ಹಾಯ್ ಹಲೋ ನಮಸ್ತೆ, Watchkannadaserial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರಾಮಾಚಾರಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಸಂಚಿಕೆ ಪ್ರಾರಂಭದಲ್ಲಿ ಚಾರು ಬುಡುಬುಡಿಕೆ ಅವರ ವೇಷ ಹಾಕ್ಕೊಂಡು ಬರ್ತಾಳೆ. ಅದು ಚಾರು ಅಂತಲೇ ವೈಶಾಖ ಮತ್ತು ರುಕ್ಕುಗೆ ಗೊತ್ತಾಗಿರಲ್ಲ. ಇನ್ನು ವೈಶಾಖ ಮತ್ತು ರುಕ್ಕು ಹೇಳ್ತಾಳೆ, ಸ್ವಾಮಿ ನಾವು ನಿಮ್ಮನ್ನೇ ಹುಡ್ಕೊಂಡು ಹೊರಟಿದ್ವಿ, ನೀವೇ ನಮಗೆ ಸಿಕ್ಕಿದ್ರಲ್ಲ ಅಂತ ಹೇಳ್ತಾರೆ. ಆಗ ಅವಳು ಹೇಳ್ತಾಳೆ, ನಿಮಗೆ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಬೇಕು ತಾನೇ, ನಿಮ್ಮ ಮೈಯಲ್ಲಿ ವಿಷ ಇದೆ, ಆ ವಿಷಯನ ತೆಗಿಬೇಕು ತಾನೇ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಹೌದು ಸ್ವಾಮಿ ಹೌದು ಸ್ವಾಮಿ, ನನಗೆ ಆಗದೇ ಇರೋರು ನನಗೆ ವಿಷ ಹಾಕಿದ್ದಾರೆ, ಆ ವಿಷಯನ ಹೇಗಾದರೂ ಮಾಡಿ ತೆಗಿಲೇಬೇಕು ಅಂತ ಹೇಳ್ತಾರೆ. ಆಗ ಚಾರು ಹೇಳ್ತಾಳೆ, ಹೌದಾ, ಹಾಗಾದರೆ ನಾನು ಹೇಳೋದನ್ನು ಮಾಡಿ, ಆರಡಿ ಗುಂಡಿ ತೋಡಿ ಅದರೊಳಗೆ ನೀವಿರಬೇಕು, ಗೋಧೂಳಿ ಲಗ್ನ ತನಕ ನೀವು ಅದರೊಳಗೆ ಇರಬೇಕು ಅಂತ ಹೇಳ್ತಾರೆ. ಆಗ ಅವರಿಗೆ ಶಾಕ್ ಆಗುತ್ತೆ, ಏನು ಆರಡಿ ಗುಂಡಿ ತೋಡಿ ಅದರೊಳಗೆ ನಾನು ಇರಬೇಕಾ ಅಂತ ಕೇಳ್ತಾಳೆ ವೈಶಾಖ. ಅದಕ್ಕೆ ಹೌದು ನೀವಿರಲೇಬೇಕು ಅಂತ ಹೇಳ್ತಾಳೆ. ನೋಡಿ, ನಿಮ್ಮ ಗುಂಡಿನ ನೀವೇ ತೋಡ್ಕೊಳ್ಬೇಕು, ಬೇರೆ ಯಾರು ತೋಡಬಾರ್ದು, ಯಾರು ಸಹಾಯನೂ ಮಾಡಬಾರ್ದು ಅಂತ ಹೇಳ್ತಾರೆ. ವೈಶಾಖ ಹೇಳ್ತಾಳೆ, ಆಯಿತು ಗುರುಗಳೇ ಹಾಗೆ ಮಾಡ್ತೇವೆ ಅಂತ ಹೇಳಿ ಇನ್ನು ಅವಳು ಗುಂಡಿ ತೋಡ್ತಾ ಇರ್ತಾಳೆ. ಇನ್ನು ರುಕ್ಕು ಅಲ್ಲೇ ಕೂತ್ಕೊಂಡು ಕಡಲೆ ತಿಂತಾ ಇರ್ತಾಳೆ. ಇನ್ನು ವೈಶಾಖ ಒಬ್ಬಳೇ ಗುಂಡಿ ತೋಡ್ತಾ ಇರ್ತಾಳೆ. ಇನ್ನು ಈ ಕಡೆ ಚಾರು ಅದೇ ಬುಡುಬುಡಿಕೆ ಅವತಾರದಲ್ಲಿ ಮನೆ ಮುಂದೆ ಬರ್ ಮನೆ ಮುಂದೆ ಬಂದು, ಅಮ್ಮ ಯಾರಿದ್ದೀರಾ ಬನ್ನಿ ಹೊರಗೆ ಅಂತ ಹೇಳ್ತಾಳೆ. ಇನ್ನು ಜಾನಕಿ ಹತ್ರ ಹೇಳ್ತಾಳೆ, ಅಮ್ಮ ನಿಮಗೆ ಐದು ಜನ ಮಕ್ಕಳಲ್ವಾ, ಅದರಲ್ಲಿ ಒಬ್ಬರಂತೂ ಇಲ್ಲ, ಇನ್ನು ಉಳಿದಿರೋ ನಾಲ್ಕರಲ್ಲಿ ಇಬ್ಬರು ಅವಳಿ ಜವಳಿ ಅಲ್ವಾ, ನನಗೆಲ್ಲ ಗೊತ್ತಿದೆ, ಆದರೆ ಏನು ಮಾಡೋದು, ನೀವು ನಿಮ್ಮ ಮೊಮ್ಮಗನಿಗೋಸ್ಕರ ಕಾಯ್ತಾ ಇದ್ದೀರಾ, ಆದರೆ ಏನು ಮಾಡೋದು, ಆದರೆ ನಿಮ್ಮ ಮಗ ಅದ್ರ ಬಗ್ಗೆ ಗಮನನೇ ಕೊಡ್ತಿಲ್ಲ, ನಿಮ್ಮ ಸೊಸೆ ಚಾರು ಇದ್ದಾಳಲ್ವಾ, ಅವಳಿಗೆ ಎಷ್ಟು ಆಸೆ ಇದೆ ಮೊಮ್ಮಗು ಪಡಿಬೇಕಂತ, ಆದರೆ ನಿಮ್ಮ ಮಗ ಅವಕಾಶನೇ ಕೊಡ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಜಾನಕಿಗೆ ಶಾಕ್ ಆಗುತ್ತೆ. ಆಗ ಜಾನಕಿ ಹೇಳ್ತಾಳೆ, ಇದೆಲ್ಲ ನೀವು ಹೇಗೆ ಹೇಳ್ತಿದ್ದೀರಾ, ನಿಮಗೆಲ್ಲ ಹೇಗೆ ಗೊತ್ತಾಗಿದೆ ಸ್ವಾಮಿಗಳೇ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಇದೆಲ್ಲ ನನಗೆ ಗೊತ್ತಿದೆ ಅಮ್ಮ ಅಂತ ಹೇಳ್ತಾಳೆ. ಜಾನಕಿಗೆ ಗೊತ್ತೇ ಆಗಲ್ಲ ಅದು ಚಾರುವೆ ಅಂತ ಹೇಳಿ. ಇನ್ನು ಚಾರು ಹೇಳ್ತಾಳೆ, ನಿಮ್ಮ ಮಗನ ಕರೀರಿ, ಅದೇ ನಿಮ್ಮ ಮಗ ಶ್ರೀರಾಮಚಂದ್ರ ಅಲ್ವಾ, ಅವನ ಹೆಸರಲ್ಲೇ ಅಲ್ವಾ ನಿಮ್ಮ ಮಗನಿಗೆ ಹೆಸರಿಟ್ಟದ್ದು, ಕರೀರಿ ಅವರನ್ನ ಅಂತ ಹೇಳ್ತಾಳೆ. ಇನ್ನು ರಾಮಾಚಾರಿ ಬರ್ತಾನೆ. ರಾಮಾಚಾರಿ ಹತ್ರ ಚಾರು ಹೇಳ್ತಾಳೆ, ನೋಡಪ್ಪ ಹೆಂಡತಿ ಕಡೆ ಗಮನ ಕೊಡಪ್ಪ ಅಂತ ಹೇಳ್ತಾಳೆ. ಆಗ ರಾಮಾಚಾರಿಗೆ ಡೌಟ್ ಬರ್ತದೆ, ಇದು ಚಾರುವೇ ಇರಬೇಕಲ್ವಾ ಅಂತ ಹೇಳಿ. ಯಾಕಂದರೆ ಅವಳು ಅಂಟಿಸ್ಕೊಂಡಿದ್ದ ಮೀಸೆ ಹೋಗ್ತಾ ಇರ್ತದೆ, ಅದನ್ನ ರಾಮಾಚಾರಿ ನೋಡ್ತಾನೆ. ಇನ್ನು ರಾಮಾಚಾರಿ ಕನ್ಫರ್ಮ್ ಆಗುತ್ತೆ ಇದು ಚಾರು ಮೇಡಮ್ಮೆ ಅಂತ ಹೇಳಿ. ಇನ್ನು ಅವ್ನು ಹೇಳ್ತಾನೆ, ಅಮ್ಮ ಇತ್ತೀಚೆಗೆ ವೇಷ ಹಾಕೊಂಡು ಬಂದು ನಮ್ಮನ್ನ ಯಾಮರಿಸ್ತಾರಮ್ಮ ಇವರು ಅಂತವ್ರೆ ಅಂತ ಹೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಯಾಕಪ್ಪ ಹಾಗೆಲ್ಲ ಹೇಳ್ತಿದ್ಯಾ ಅಂತ ಹೇಳ್ತಾಳೆ. ಇನ್ನು ರಾಮಾಚಾರಿ ಅವಳ ಮೀಸೆನ ತೆಗಿತಾನೆ. ತೆಗೆದಾಗ ಮೀಸೆನ ತೆಗೆದಾಗ ಜಾನಕಿಗೂ ಶಾಕ್ ಆಗುತ್ತೆ. ಜಾನಕಿ ಹೇಳ್ತಾಳೆ, ಚಾರು ಏನಮ್ಮ ಇದು ಅಂತ ಹೇಳ್ತಾಳೆ. ಇನ್ನು ರಾಮಾಚಾರಿ ಚಾರುನ ಆಟಾಡಿಸ್ಕೊಂಡು ಹೋಗ್ತಾನೆ. ಯಾಕ್ರಿ ಈ ರೀತಿ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಇದೆಲ್ಲ ನಿಂಗೋಸ್ಕರ ರಾಮಾಚಾರಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಸಣ್ಣ ಕ್ಲಿಪ್ಪಿಂಗ್ಸ್ ಮುಗಿತೆ. ನಮ್ಮ Watchkannadaserial ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.